ನಿಮಗೆ ಏನಿದೆ ನನಗೂ ಅಷ್ಟೇ ಇದೆ, ನಮಗೂ ಅಷ್ಟೇ ಇದೆ.
ಈಗ
ಮಾತಾಡಕ್ ಬರ್ತೈತಿ ಕ್ವಶನ್.
ನಿನ್ನ ನುಡಿ ಮುತ್ತು.
ಆ ಇರ್ಬೋದು, ನೀವು ಬಹಳ ದೊಡ್ಡವರು.
ನಿಂಗೆ ಒಳ್ಳೇದ್ ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಲಾರ್ಜೆಸ್ಟ್ ಡೆಮೋಕ್ರಸಿ, ನೂರ ಮೂವತ್ತು ಕೋಟಿ ಜನ, ಹಲವಾರು ರಿಲಿಜನ್ಸ್, ಲ್ಯಾಂಗ್ವೇಜಸ್, ಎಥ್ನಿಸಿಟೀಸ್. ಆದ್ರೆ ಅರ್ಧಕ್ಕರ್ಧ ಜನಕ್ಕೆ ವೋಟ್ ಯಾರಿಗೆ ಹಾಕ್ಬೇಕು ಅಂತ ಗೊತ್ತಿಲ್ಲ, ಯಾವ ಎಲೆಕ್ಷನ್ಸು ಯಾರಿಗೆ ಸಂಬಂಧಪಟ್ಟಿದಂತ ಗೊತ್ತಿಲ್ಲ. ಆಮೇಲೆ ದುಡ್ಡು ತಗೊಂಡು ವೋಟ್ ಮಾಡೋರು ಬೇಕಾದಷ್ಟು ಜನ ಇದ್ದಾರೆ. ನಾನು ನಿಮ್ಗೆ ಯಾರಿಗೆ ವೋಟ್ ಮಾಡಬೇಕು ಅಥವಾ ಇನ್ಫ್ಲೂಯೆನ್ಸ್ ಮಾಡಬೇಕು ಅನ್ನೋದು ಉದ್ದೇಶ ಅಲ್ಲ, ಆದ್ರೆ ಒಂದು ಬೇಸಿಕ್ ಥಿಂಗ್ಸ್ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಕ್ಕೆ ಈ ವಿಡಿಯೋ. ಇದನ್ನೆಲ್ಲ ಹೇಳಕ್ ನಾನು ಯಾರ? ನಾನೇನಿಲ್ಲ, ನನ್ನ ಕರ್ತವ್ಯ ಮಾಡ್ತಾ ಇದ್ದೀನಿ. ನನ್ನ ಹೆಸರು BharadwajAvare ಅಂತ. ನಮ್ ದೇಶ, ನಮ್ ಕರ್ನಾಟಕ ಬೆಳೆಸ್ಬೇಕು, ಬೆಳೆಸ್ತಾ ಇದ್ದೀನಿ. ಈ ವಿಡಿಯೋನ ಎಂಡ್ವರೆಗೂ ನೋಡಿ, ಯಾಕಂದ್ರೆ ತುಂಬಾ ಇಂಪಾರ್ಟೆಂಟ್ ಥಿಂಗ್ಸ್ ಹೇಳ್ತಾ ಇದ್ದೀನಿ ಈ ವಿಡಿಯೋ ಅಲ್ಲಿ. ಮುಂದಿನ ತಿಂಗಳು ಎಲೆಕ್ಷನ್ಸು, ಸೊ ಅದಕ್ಕೂ ಮುಂಚೆನೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ that ನೀವು ಎಲೆಕ್ಷನ್ಸ್ ವೋಟ್ ಮಾಡೋಕ್ಕೂ ಮುಂಚೆ ಅಟ್ಲೀಸ್ಟ್ ನಿಮ್ಗೆ ಈ ಬೇಸಿಕ್ ಥಿಂಗ್ಸ್ ಗೊತ್ತಿದ್ರೆ ನಿಜವಾಗ್ಲೂ ನಿಮ್ ಡಿಸಿಷನ್ನು ಚೇಂಜ್ ಮಾಡಬೇಕು, ಇನ್ಫ್ಲೂಯೆನ್ಸ್ ಮಾಡಬೇಕು ಅಂತ ನನ್ನ ಉದ್ದೇಶ ಅಲ್ಲ. ಆದ್ರೆ ನಿಮ್ಗೆ ಗೊತ್ತಾಗತ್ತೆ ಯಾರಿಗೆ ವೋಟ್ ಮಾಡಬೇಕು, ಏನಕ್ಕೆ ಅವ್ರನ್ನ ವೋಟ್ ಮಾಡಬೇಕು, ಎಷ್ಟು ರೆಸ್ಪಾನ್ಸಿಬಲ್ ಇರ್ತಾರೆ ಅವರು ಅಂತ ನಿಮ್ಗೆ ಅರ್ಥ ಆಗತ್ತೆ.
ಬೆಂಗಳೂರಿನಲ್ಲಿ ಹೆಚ್ಚಾಗುತ್ತಲೇ ಇದೆ ನೀರಿಗಾಗಿ ಹಾಹಾಕಾರ.
ಒಂದು ಕಡೆ ಮಳೆ ಕೈ ಕೊಡ್ತು, ಇನ್ನೊಂದು ಕಡೆ ಬೆಂಗಳೂರಿನಲ್ಲಿ ನೀರಿಗೆ ಹಾಹಾಕಾರ ಶುರುವಾಗಿದೆ. ಇಷ್ಟು ಬೇಗನೆ.
ಎಲ್ಲರೂ ಮಾಡೋದು ಕಂಪ್ಲೇನು, ನಮ್ಮ ಮನೇಲಿ ನೀರ್ ಬರ್ತಾ ಇಲ್ಲ, ನಮ್ಮ ಮನೆ ಪಕ್ಕದ ಮನೇಲಿ ನಾಯಿಗಳು ಜಾಸ್ತಿ, ಡ್ರೈನೇಜ್ ಸಿಸ್ಟಮ್ ಸರಿಗಿಲ್ಲ. ಕಂಪ್ಲೇಂಟ್ ಮಾಡೋದ್ ಬದಲು ಆಕ್ಷನ್ ತಗೊಂಡ್ರೆ ಅದು ಬೆಟರ್ ಅನ್ಸುತ್ತೆ. ಕಂಪ್ಲೇಂಟ್ ಮಾಡಿದ್ರೆ ಏನು ಸೊಲ್ಯೂಷನ್ ಆಗಲ್ಲ. ಅಟ್ಲೀಸ್ಟ್ ನಿಮ್ಮ ವೋಟಲ್ಲಿ ತೋರಿಸಿದ್ರೆ ಅವಾಗ ಏನೋ ಒಂದು ಡಿಫ್ರೆನ್ಸ್ ಆಗ್ಬೋದು. ನಿಮ್ ಮನೆ ಹತ್ರ ಫಾರ್ ಎಕ್ಸಾಂಪಲ್ ಏನೋ ಒಂದು ಪ್ರಾಬ್ಲಮ್ ಆದ್ರೆ ಅದು ನಮ್ಮ ಮೋದಿಜಿದ್ ಮಿಸ್ಟೇಕಾ?
इस सज्जन को क्या तकलीफ है भाई?
ಅಥವಾ ನೀವು ಕೇಳ್ತೀರಾ ನಿಮ್ ಮನೆ ಹತ್ರ ಏನಾದ್ರು ಬೇರೆ ಏನಾದ್ರು ಮಿಸ್ಟೇಕ್ ಆದ್ರೆ ಚೀಫ್ ಮಿನಿಸ್ಟರ್ ಮಿಸ್ಟೇಕ್, ಸಿದ್ದರಾಮಯ್ಯ ಜಿದು ಮಿಸ್ಟೇಕಾ? ಇಲ್ಲ. ಎರಡು ಕೇಸಲ್ಲಿ ನಿಮ್ ಮನೆ ಹತ್ರ ಆಗಿರೋದು ನಿಜ, ಆದ್ರೆ ಎರಡಕ್ಕೂ ಚೀಫ್ ಮಿನಿಸ್ಟರ್ ಆಮೇಲೆ prime minister as a whole responsible ಇಲ್ಲ. ಅದು ರೆಸ್ಪಾನ್ಸಿಬಿಲಿಟಿ ಇರೋದು ನಿಮ್ ಕಾರ್ಪೊರೇಟರ್. ಕಾರ್ಪೊರೇಟರ್ ತುಂಬಾ ನಿಮ್ ಡೇ ಟು ಡೇ ಲೈಫಲ್ಲಿ ಏನೇನ್ ಥಿಂಗ್ಸ್ ನಡೆಯುತ್ತೋ, ಏನೇನ್ ಪ್ರಾಬ್ಲಮ್ಸ್ ಇರುತ್ತೋ ಕಾರ್ಪೊರೇಟರ್ ರೆಸ್ಪಾನ್ಸಿಬಲ್. ಆದ್ರೆ ಅರ್ಧಕ್ಕರ್ಧ ಜನ ಅವ್ರ ಕಾನ್ಸ್ಟಿಟ್ಯೂನ್ಸಿ ಕಾರ್ಪೊರೇಟರ್ ಹೆಸರು ಗೊತ್ತಿರಲ್ಲ, ಅವ್ರ ಕಾರ್ಪೊರೇಟರ್ ಎಲೆಕ್ಷನ್ಸ್ಗೆ ವೋಟು ಮಾಡಲ್ಲ. ಸೊ ದುಡ್ಡು ತಿನ್ಸ್ಬಿಟ್ಟು ಹಂಗೆ ಗೆಲ್ತಾರೆ. ಆದ್ರೆ ನೆಕ್ಸ್ಟ್ ಟೈಮ್ ನಿಮ್ ಏರಿಯಾದಲ್ಲಿ, ನಿಮ್ ಕಾನ್ಸ್ಟಿಟ್ಯೂಯೆನ್ಸಿಲಿ ಯಾವತ್ತಾರು ಕಾರ್ಪೊರೇಟರ್ ಎಲೆಕ್ಷನ್ಸ್ ಆದ್ರೆ ಅದಕ್ಕಂತೂ ಹೋಗಿ. ಆದ್ರೆ ನೆಕ್ಸ್ಟ್ ಮಂತ್ ಇರೋದು ಕಾರ್ಪೊರೇಟರ್ ಎಲೆಕ್ಷನ್ಸ್ ಇರಲ್ಲ, ಇಲ್ಲ M P elections. So basically ಮೂರ್ ಕ್ಯಾಟಗರಿ ಇರುತ್ತೆ ಲೀಡರ್ಸು. ನಿಮ್ ಒಬ್ರು ಮನೆ ನೋಡಿದ್ರೆ ಮೂರ್ ಲೀಡರ್ಸ್ ರೆಸ್ಪಾನ್ಸಿಬಲ್ ಇರ್ತಾರೆ. First member of parliament, second member of legislative assembly also called M L A, third corporator. M ಪಿದು ಕೆಲಸ ಇಡೀ ದೇಶದ ಬಗ್ಗೆ ಯೋಚನೆ ಮಾಡೋದು, ಎಂಟೈರ್ ದೇಶದಲ್ಲಿ ಏನೇನ್ ಪಾಲಿಸೀಸ್ ಇದೆ ಅದುದು ಯೋಚನೆ ಮಾಡೋದು ಎಂ ಪಿದು ಕೆಲಸ. ಎಂ ಎಲ್ ಎದು ಕೆಲಸ ಎಂಟೈರ್ ಸ್ಟೇಟ್ ಬಗ್ಗೆ ಯೋಚನೆ ಮಾಡೋದು. ಕಾರ್ಪೊರೇಟರ್ ಕೆಲಸ ನಿಮ್ ಲೊಕ್ಯಾಲಿಟಿ, ನಿಮ್ ಏರಿಯಾ ಬಗ್ಗೆ ಯೋಚನೆ ಮಾಡೋದು ಕಾರ್ಪೊರೇಟರ್ ಕೆಲಸ. ಒಂದು ಎಂ ಪಿ ಕಾನ್ಸ್ಟಿಟ್ಯೂಯೆನ್ಸಿ ನೋಡಿದ್ರೆ ಹದಿನೈದರಿಂದ ಹದಿನೆಂಟು ಲಕ್ಷ ವೋಟರ್ಸ್ ಇರ್ತಾರೆ. ಸೊ ಇವಾಗ ನಿಮ್ ಎಂಟೈರ್ ನಿಮ್ದು ಎಂ ಪಿದು ಕಾನ್ಸ್ಟಿಟ್ಯೂಯೆನ್ಸಿ ನೀವು ಎಲ್ಲಿ ವೋಟ್ ಮಾಡ್ತೀರೋ, ನೀವು ಎಂ ಪಿ ಕಾನ್ಸ್ಟಿಟ್ಯೂಯೆನ್ಸಿ ವೋಟ್ ಮಾಡ್ಬಿಟ್ಟು ಆ ಎಂ ಪಿಗಳು ಸೇರಿ ಒಬ್ರು ಲೀಡರ್ ಮಾಡೋದವರು ಅವರೇ ಪ್ರೈಮ್ ಮಿನಿಸ್ಟರು.
ಒಂಥರ ಗೊತ್ತಾಗಲ್ಲ ಅವನು.
ಸೊ ನಿಮ್ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಒಂದು ಹದಿನೈದರಿಂದ ಅಪ್ರಾಕ್ಸಿಮೇಟ್ಲಿ, ನಾನು ಅಪ್ರಾಕ್ಸಿಮೇಟ್ಲಿ ನಂಬರ್ ಹೇಳ್ತಾ ಇರೋದು, ಹದಿನೈದರಿಂದ ಹದಿನೆಂಟು ಲಕ್ಷ ವೋಟರ್ಸ್ ಇರ್ತಾರೆ. ಈ ಹದಿನೈದರಿಂದ ಹದಿನೆಂಟು ಲಕ್ಷ ವೋಟರ್ಸು ನಿಮ್ ಎಂ ಪಿ ಕಾನ್ಸ್ಟಿಟ್ಯೂಯೆನ್ಸಿದು ಲೀಡರು ಯಾರು ಅಂತ ತೀರ್ಮಾನ ಮಾಡಕ್ಕೆ ವೋಟ್ ಮಾಡ್ತಾರೆ. ನಮ್ ಬೆಂಗಳೂರು ತಗೊಂಡ್ರೆ, ನಾನ್ ಬೆಂಗಳೂರವನು, ಸೊ ನಮ್ ಬೆಂಗಳೂರು ತಗೊಂಡ್ರೆ ಆಸ್ ಅ ಹೋಲ್ ಡಿವೈಡ್ ಆಗಿರೋದು central Bengaluru, north Bengaluru, south Bengaluru ಮತ್ತೆ ರೂರಲ್ ಬೆಂಗಳೂರು. ಇವ್ ನಾಲ್ಕು basically constituencies. So central Bengaluru constituency, north Bengaluru constituency, south Bengaluru constituency ಮತ್ತೆ ರೂರಲ್ ಬೆಂಗಳೂರು ಕಾನ್ಸ್ಟಿಟ್ಯೂಯೆನ್ಸಿ. ಒಂದು ಎಂ ಪಿ ಕಾನ್ಸ್ಟಿಟ್ಯೂನ್ಸಿ ಕೆಳಗೆ ಆರರಿಂದ ಏಳು ಎಂ ಎಲ್ ಎ ಕಾನ್ಸ್ಟಿಟ್ಯೂನ್ಸಿ ಕೆಳಗೆ ಬರುತ್ತೆ. ಮುಂದಿನ ತಿಂಗಳು ಎಂ ಪಿ ಎಲೆಕ್ಷನ್ಸು. ನಾನ್ ಯಾರಿಗೆ ವೋಟ್ ಮಾಡಬೇಕು ಅಂತ ಹೇಳ್ತಾ ಇಲ್ಲ, ಆದ್ರೆ ಒಂದು ತಿಳ್ಕೊಂಬಿಡಿ, ನಿಮ್ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಯಾರು ಕೆಲಸ ಚೆನ್ನಾಗಿ ಮಾಡ್ತಾರೋ ಅವ್ರಿಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಅವ್ರಿಗೆ ವೋಟ್ ಮಾಡಿ. ನೀವು ಫಸ್ಟ್ ಆಫ್ ಆಲ್ ನಾನು ನಿಮ್ಗೆ ಯಾರಿಗೂ ದುಡ್ಡು ತಗೊಳ್ಳಿ, ದುಡ್ಡು ತಗೊಂಡು ಯಾರು ಹೈಯೆಸ್ಟ್ ದುಡ್ಡು ಕೊಡ್ತಾರೋ ಅವ್ರಿಗೆ ವೋಟ್ ಮಾಡಿ ಅಂತ ನಾನು ಯಾವತ್ತೂ ರೆಕಮೆಂಡ್ ಮಾಡಲ್ಲ. ಈ ತರ ಮಾಡಿದ್ರೆ ನಮ್ ದೇಶ ನಿಜವಾಗ್ಲೂ ಹಾಳಾಗೋಗುತ್ತೆ. ಸೊ ಈ ತರ ಅಂತೂ ದಯವಿಟ್ಟು ಮಾಡ್ಬಿಡಿ. ಫಸ್ಟ್ ಆಫ್ ಆಲ್ ದುಡ್ಡೇ ತಗೋಬಿಡಿ. ದುಡ್ಡು ತಗೊಂಡ್ಬಿಟ್ಟು ಅವ್ರಿಗೆ ಪ್ರಾಮಿಸ್ ಮಾಡ್ಬಿಟ್ಟು ಅವ್ರಿಗೆ ವೋಟ್ ಮಾಡ್ಬಿಡಿ. ಅವ್ರ ಕೆಲಸ ಮಾಡ್ತಾರೋ ಮಾಡದೇ ಇರೋಲ್ವೋ. ಆದ್ರೆ ದುಡ್ಡು ಬೈ ಚಾನ್ಸ್ ನೀವು ತಗೊಳ್ಳಿ, ತಗೊಂಡ್ರು ದುಡ್ಡು ತಗೊಂಡ್ಬಿಟ್ಟು ನಿಮ್ ಕಾನ್ಸ್ಟಿಟ್ಯೂಯೆನ್ಸಿಲಿ ಯಾರು ಕೆಲಸ ಪಡ್ತಾರೋ ಅವ್ರಿಗೆ ವೋಟ್ ಮಾಡಿ. ಬೇಕಾದ್ರೆ ಕೆಲವರು ಇದಾರೆ, ಎರಡು ಮೂರು ಪಾರ್ಟಿಯಿಂದ ದುಡ್ಡು ತಗೋತಾರೆ ಆ ಆ ಕಾನ್ಸ್ಟಿಟ್ಯೂಯೆನ್ಸಿಲಿ. ಆ ಎರಡು ಮೂರು ಪಾರ್ಟಿಯಿಂದ ದುಡ್ಡು ತಗೊಂಡ್ಬಿಟ್ಟು ಅವ್ರಿಗೆ ಯಾರು ನಿಜವಾಗ್ಲೂ ಕೆಲಸ ಮಾಡ್ತಾರೆ, ಯಾರು ಅವ್ರ ಕಾನ್ಸ್ಟಿಟ್ಯೂಯೆನ್ಸಿನ ಉದ್ಧಾರ ಮಾಡ್ತಾರೋ ಅವ್ರಿಗೆ ವೋಟ್ ಮಾಡ್ತಾರೆ. ಸೊ ಸ್ವಲ್ಪ ಸ್ಮಾರ್ಟ್ ಆಗಿ ಯೋಚನೆ ಮಾಡಿ. ನಮ್ ದೇಶ ರೀ ಇದು, ಯಾವತ್ತು ಆ, ನಮ್ ದೇಶದ ಬಗ್ಗೆ ಯೋಚನೆ ಮಾಡಿ.
ನಾನು ಈ ವಿಡಿಯೋಗೆ ತುಂಬಾ ಕಷ್ಟಪಟ್ಟಿದ್ದೀನಿ. ಆಮೇಲೆ ತುಂಬಾ ಸಿಂಪಲ್ ಆಗಿ ಬ್ರೇಕ್ ಡೌನ್ ಮಾಡಕ್ಕೆ, ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡೋದು ಕಷ್ಟ. ಕಾಂಪ್ಲೆಕ್ಸ್ ಆಗಿ ಯಾರಿಗೆ ಅರ್ಥ ಆಗ್ದಂಗೆ ಎಕ್ಸ್ಪ್ಲೇನ್ ಮಾಡ್ಬೋದು, ಆದ್ರೆ ಸಿಂಪಲ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೇನ್ ಮಾಡೋದು ಕಷ್ಟ. ನಾನು ಈ ವಿಡಿಯೋಲಿ ಆ ತರ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದೀನಿ. ಆಮೇಲೆ ನಾನು ಈ ಚಾನೆಲ್ ಮೂಲಕ ಒಂದು ಸ್ಟ್ರಾಂಗ್ ಕಮ್ಯುನಿಟಿ ಕ್ರಿಯೇಟ್ ಮಾಡ್ತಾ ಇದೀನಿ. ಸೊ ನೀವು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿದ್ರೆ ನನ್ಗೆ ಇನ್ನ ಒಳ್ಳೊಳ್ಳೆ ಟಾಪಿಕ್ಸು ಇನ್ನ ಸಿಂಪಲ್ ಆಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಈ ಸ್ಟ್ರಾಂಗ್ ಕಮ್ಯುನಿಟಿಯಿಂದ ನಿಮ್ಗೆ ನಿಜವಾಗ್ಲೂ ಒಳ್ಳೇದ್ ಮಾಡ್ತೀನಿ. ನಾನು ಏನು ಕೆಟ್ಟದ್ ಯಾವತ್ತೂ ಪ್ರಮೋಟ್ ಮಾಡಲ್ಲ ಈ ಚಾನಲ್ ಅಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.